ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಟ್ರೋಲ್ ಪಬ್ಲಿಕ್ ಫಿಗರ್ ಮತ್ತು ಸೆಲೆಬ್ರಿಟಿಗಳಿಗೆ ಈ ಕಾಟ ತಪ್ಪಿದ್ದಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಉಡುಗೆ ತೊಡುಗೆಗಳಿಂದ ಹಿಡಿದು ಟ್ರೋಲ್ ಮೂಲಕ ನಿಂದಿಸೋ ಕೆಲವೊಂದಿಷ್ಟು ವರ್ಗವಿದೆ. ಇನ್ನು nivedita gowda ಅವರ ಪೋಸ್ಟ್ಗಳಂತೂ ಟ್ರೋಲರ್ಸ್ಗಳಿಗೆ ಹಬ್ಬದೂಟ ಇದ್ದಂಗೆ ಅಂತಲೇ ಹೇಳ್ಬೋದು. ಇವರು ಹಾಕೋ ಪೋಸ್ಟ್ಗಳಿಗೆ ಬ್ಯಾಡ್ ಕಾಮೆಂಟ್ ಮತ್ತು ಕೆಟ್ಟ ಟ್ರೋಲ್ಗಳು ತಪ್ಪಿದ್ದಲ್ಲ. ಇತ್ತೀಚೆಗೆ nivedita gowda ಅವರು ಬಾತ್ರೂಮ್ನಲ್ಲಿ ರೀಲ್ಸ್ ಮಾಡ್ತಾರೆ ಅನ್ನೋ ಟ್ರೋಲ್ ಆಗ್ತಾ ಇತ್ತು. ಇದಕ್ಕೆ nivedita gowda ಇದೀಗ ಉತ್ತರವನ್ನು ಕೊಟ್ಟಿದ್ದಾರೆ. Bigg Boss ಮಾಜಿ ಸ್ಪರ್ಧಿ ಮತ್ತು ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ್ದ nivedita gowda ಇದೀಗ ಬಾತ್ರೂಮ್ನಲ್ಲಿ ನಿಂತು ಅವರ ಗೆಳತಿ ಜೊತೆಗೆ ಫೋಟೋಗಳಿಗೆ ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಲ್ಲದೆ ಈ ಪೋಸ್ಟ್ಗೆ nivedita gowda, ನಾನು ಮತ್ತು ನನ್ನ ಬಾತ್ರೂಮ್ ಸೆಲ್ಫಿಗಳು ನಮ್ಮದೇ ಆದ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದೇವೆ, ನೀವು ಸಹ ನಿಮ್ಮ ಕೆಲಸ ಮಾಡಿ ಅಂತ ಬರೆದುಕೊಂಡು ಪರೋಕ್ಷವಾಗಿ ಬಾತ್ರೂಮ್ನಲ್ಲಿ ವಿಡಿಯೋ ಮಾಡುತ್ತಾರೆ ಅಂತ ಕಾಲೆಳೆಯುವವರಿಗೆ ಟಾಂಗನ್ನು ಕೊಟ್ಟಿದ್ದಾರೆ ನಿವೇದಿತಾ. ಈ ಫೋಟೋಗಳಿಗೂ ನೆಟ್ಟಿಗರು ಬಾಯಿಗೆ ಬಂದಂತೆ ಕಾಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಟ್ರೋಲ್ಗಳಿಗೆ ಬೇಸತ್ತು ಸೈಬರ್ ಕ್ರೈಮ್ಗೆ ದೂರು ಕೊಡೋದು, ಅದರ ವಿರುದ್ಧ ಸೀರಿಯಸ್ ಆಗಿ ಆ್ಯಕ್ಷನ್ ತೆಗೆದುಕೊಂಡಿರುವ ಅನೇಕರು ನಮ್ಮ ನಡುವೆ ಇದ್ದಾರೆ. ಆದರೆ ಇನ್ನು ಕೆಲವರು ಟ್ರೋಲ್ಗಳನ್ನು ಮತ್ತು ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ನಿರಾಕರಿಸ್ತಾರೆ. ಇನ್ನು ಹಲವರು ಟ್ರೋಲ್ಗಳನ್ನು ನೋಡಿ ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾರೆ. ಇಷ್ಟು ದಿನ nivedita gowda ಇಂತಹ ಟ್ರೋಲ್ಗಳ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ. ಇತ್ತೀಚೆಗೆ ಇದನ್ನೆಲ್ಲ ಗಮನಿಸಿ ಅದಕ್ಕೆ ಸೋಷಿಯಲ್ ಮೀಡಿಯಾ ಮೂಲಕವೇ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. nivedita gowda ಮತ್ತು ಚಂದನ್ ಶೆಟ್ಟಿ ಪ್ರೀತಿಸಿ ಮದುವೆಯಾಗಿದ್ದರು. ವರ್ಷಗಳ ನಂತರ ಕಾರಣಾಂತರಗಳಿಂದ ಇಬ್ಬರೂ ಕೂಡ ಡಿವೋರ್ಸ್ ಪಡೆದು ದೂರ ದೂರವಾಗಿದ್ದಾರೆ. ಸದ್ಯ ಇಬ್ಬರು ತಮ್ಮ ತಮ್ಮ ಪಾಡಿಗೆ ಜೀವನವನ್ನು ಮಾಡ್ತಾ ಇದ್ದಾರೆ. ಡಿವೋರ್ಸ್ ನಂತರ nivedita gowda ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಅಲ್ಲದೆ ಬರೀ ಬೋಲ್ಡ್ ಫೋಟೋಶೂಟ್ ಮತ್ತು ರೀಲ್ಗಳನ್ನು ಮಾಡ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಚಂದನ್ ಶೆಟ್ಟಿಯಿಂದ ನಿವೇದಿತಾ ಡಿವೋರ್ಸ್ ಪಡೆದಿದ್ದಾರೆ ಅಂತಲೂ ನೆಟ್ಟಿಗರು ಕಾಲೆಳಿತಾ ಇದ್ದಾರೆ. ಆದರೆ nivedita gowda ಇಂತಹ ಕಾಮೆಂಟ್ಗಳಿಗೆ don't care ಅಂತ ಹೇಳ್ತಾ ಇದ್ದಾರೆ. Bigg Boss ನಂತರ nivedita gowda ಹಲವು ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ್ರು. ಸದ್ಯ ಸಿನಿಮಾಗಳಲ್ಲಿ ನಿವೇದಿತಾ ಸಖತ್ ಬ್ಯುಸಿಯಾಗಿದ್ದಾರೆ. ಡಿವೋರ್ಸ್ಗೂ ಮೊದಲೇ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಮುದ್ದು ರಾಕ್ಷಸಿ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ರು. ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗದ ಕಾರಣ ಡಿವೋರ್ಸ್ ನಂತರವೂ ಇತ್ತೀಚೆಗೆ ಇಬ್ಬರು ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದು, ಈ ಸಿನಿಮಾದ ಚಿತ್ರೀಕರಣ ಸದ್ಯ ಮುಗಿದಿದೆ.